ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತು ನಾನು ನಿಮಗೆ ಪೇಡ ಮತ್ತು ಲಾಡುಗಳಿಗೆ ಬಳಸುವಂಥ ಬೋರಾ ಸಕ್ಕರೆಯನ್ನು ಯಾವ ರೀತಿಯಾಗಿ ಮಾಡಬೇಕಂತ ಸರಳವಾದ ವಿಧಾನದಲ್ಲಿ ತೋರಿಸ್ಕೊಡಾಕತ್ತೀನಿ ರೀ. ಒಂದೇ ಒಂದು ಟೆಕ್ನಿಕ್ ಗೊತ್ತಾದ್ರೆ ಸಾಕ್ರಿ, ಆರಾಮಾಗಿ ಬೋರಾ ಸಕ್ಕರೆಯನ್ನು ಯಾರು ಬೇಕಾದರೂ ಮಾಡ್ಬೋದು. ಬರ್ರಿ ಹಂಗಾದ್ರೆ ಆ ಟೆಕ್ನಿಕ್ ಯಾವುದು ಅಂತ ನೋಡೋಣಂತ. ಮೊದಲಿಗೆ ನೋಡ್ರಿ, ಒಂದು ಪಾತ್ರೆ ಒಳಗೆ ದೊಡ್ಡ ಬೌಲಿನಿಂದ ಒಂದು ಬೌಲ ಸಕ್ಕರೆ ಹಾಕೊಳಕತ್ತೀನಿ ರೀ. ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡಿಲ್ರಿ, ಹಂಗೆ ಪ್ಯಾನ್ ಇಟ್ಟಿನಿ ರೀ ಅದ್ರ ಮೇಲೆ. ಈಗ ಇದು ತೊಯ್ಯುವಷ್ಟು ನೀರು ಹಾಕ್ಬೇಕ್ರಿ ನಾವು, ಜಾಸ್ತಿ ಹಾಕ್ಬಾರ್ದ್ರಿ ನೀರು. ನಿಮ್ಗೆ ಅಳತಿ ಗೊತ್ತಾಗಿಲ್ಲ ಅಂದ್ರೆ ನಾಲ್ಕು ಸಕ್ಕರೆ ಹಾಕ್ರಿ, ಒಂದು ನೀರು ಹಾಕ್ರಿ, ಪರ್ಫೆಕ್ಟ್ ಆಗತ್ತೆ ರೀ ಅದು. ಈಗ ಸಕ್ಕರೆನ ನೀರೊಳಗೆ ಮೊದಲಿಗೆ ಮಿಕ್ಸ್ ಮಾಡ್ಕೊರಿ, ಹಿಂಗೆ ಕಂಪ್ಲೀಟಾಗಿ ಸಕ್ಕರೆ ತೊಯ್ಬೇಕ್ರಿ. ಇಷ್ಟಾದ್ರೆ ಸಾಕ್ರಿ ನಮ್ಗೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿವ್ರೆ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊತೀನಿ ರೀ. ಈಗ ಈಗ ಫ್ಲೇಮ ಲೋ ಮಾಡಿರಿ. ಲೋ ಮಾಡಿ ಸಕ್ಕರೆ ಸ್ವಲ್ಪ ಕರಗಬೇಕ್ರಿ. ಇದು ಸಕ್ಕರೆ ಕರಗವರೆಗೆ ಮಾತ್ರ ನಾವು ಫ್ಲೇಮನ್ನು ಲೋನಲ್ಲಿ ಇಟ್ಕೋಬೇಕ್ರಿ. ಸಕ್ಕರೆ ಕಂಪ್ಲೀಟಾಗಿ ಕರಗಿತು, ಸ್ವಲ್ಪ ನಮ್ಮದು ಕಲರ್ ಚೇಂಜ್ ಆಯಿತು, ನೊರೆ ನೊರೆ ಬರಾಕತ್ತು ಅಂದಾಗ ಗ್ಯಾಸ್ ಫ್ಲೇಮನ್ನು ಫುಲ್ ಮಾಡ್ಕೊಂಬಿಡ್ಬೇಕ್ರಿ. ಈ ಟೈಮ್ನಾಗ ನೋಡ್ರಿ, ಈಗ ನಮ್ದು ಫುಲ್ ನಮ್ದು ನೊರೆ ನೊರೆ ಬರಾಕತ್ತೈತಿ, ಕಲರ್ ಚೇಂಜ್ ಆಗ್ತೈತಿ ನೋಡ್ರಿ. ಈಗ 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 ನೋಡ್ರಿ, ನಾವು ಫ್ಲೇಮನ್ನು ಫುಲ್ ಮಾಡ್ಬೇಕ್ರಿ. ಈ ಒಂದೆರಡು ಟೆಕ್ನಿಕ್ ನಿಮಗೆ ಟಿಪ್ಸು ಗೊತ್ತಾಯ್ತಂದ್ರೆ ಸಾಕ್ರಿ, ಪರ್ಫೆಕ್ಟಾಗಿ ನೀವು ಮಾಡ್ತೀರಿ. ಈಗ ಕೈ ಬಿಡದ ನಾವು ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರ್ಬೇಕ್ರಿ. ಎಲ್ಲಿವರೆಗೆ ಮಿಕ್ಸ್ ಮಾಡ್ಬೇಕಂದ್ರೆ ಕಂಪ್ಲೀಟಾಗಿ ಇದು ಫುಲ್ಲು ನೊರೆ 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 ಗುಳ್ಳೆ ಗುಳ್ಳೆ ಥರ ಬರ್ತೈತ್ರಿ. ಈ ಬೆಣ್ಣೆ ಕಾಸು ಬಂದಾಗ ಯಾವ ರೀತಿಯಾಗಿ ಗುಳ್ಳೆ ಗುಳ್ಳೆ ಬರ್ತೈತೆ ನೋಡ್ರಿ, ಅದೇ ರೀತಿಯಾಗಿ ಗುಳ್ಳೆ ಗುಳ್ಳೆ ಬರ್ತೈತ್ರಿ ಇದು. ಈಗ ನಮಗೆ ನೋಡ್ರಿ, ಈಗ ಆಗಾಕತ್ತೈತೆ ಹೌದಿಲ್ರಿ. ಈಗ ನಿಮಗೆ ಅರ್ಥ ಆಗ್ತಿರ್ಬೋದು, ನೊರೆ ನೊರೆ ಬರಾಕತ್ತೈತಿ, ನಮ್ಗೆ ಫುಲ್ಲು ಗುಳ್ಳೆ ಗುಳ್ಳೆ ಬರಾಕತ್ತೈತಿ ಅಂತ. ಈಗ ನೋಡ್ರಿ, ಏನು ನಮ್ಮ ಸಕ್ಕರೆ ಅನ್ನೋದು ಕಾಣಕತ್ತಿಲ್ಲ, ಫುಲ್ಲು ನಮ್ಗೆ ಬೆಣ್ಣೆ ನೊರೆ ಥರ ನೊರೆ ನೊರೆ ಬರಾಕತ್ತೈತ್ರಿ. ಈಗ ಈಗ ಇದು ಕಂಪ್ಲೀಟಾಗಿ ನಮ್ಗೆ ಬೂರಾ ಸಕ್ಕರೆ ಮಾಡುವಂಥ ಟೆಕ್ನಿಕ್ ರೀ ಇದು. ಇದು ಒಂದು ಟೆಕ್ನಿಕನ್ನು ಗೊತ್ತಾಗ್ಬಿಟ್ರೆ ಸಾಕ್ರಿ, ನೀವು ಪರ್ಫೆಕ್ಟಾಗಿ ಯಾರು ಬೇಕಾದರೂ ಮಾಡ್ತೀರಿ. ಈಗ ನೋಡ್ರಿ, ಎಲ್ಲ ನಮ್ದು ಫುಲ್ಲು ಸಕ್ಕರೆ ಅನ್ನೋದೆಲ್ಲ ಫುಲ್ಲು ಬುರುಗ್ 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 ಬುರು ಆಗ್ಬಿಡ್ತ್ರಿ. ಈಗ ಪರ್ಫೆಕ್ಟ್ ಆಗೈತ್ರಿ. ಗ್ಯಾಸ್ ಫ್ಲೇಮನ್ನು ಇಮಿಡಿಯೇಟಾಗಿ ಆಫ್ ಮಾಡ್ಕೊಂಬಿಡ್ರಿ. ಇಲ್ಲ ಅಂತಂದ್ರೆ ಮತ್ತೆ ಅದು ಏನಾಗತ್ತೆ ರೀ, ಈಗ ನೊರೆ ನೊರೆ ಬಂದಿದ್ದು ಮತ್ತೆ ಕರ್ಗಾಕೆ ಚಾಲು ಆಗತ್ತೆ ರೀ. ಕರ್ಗಾಕೆ ಚಾಲು ಆಗಿ ಪಾಕ ಬರತ್ತೆ ರೀ. ಅದು ನಾವು ಸ್ವೀಟ್ ಮಾರ್ಬೇಕಾದ್ರೆ ಪಾಕ ರೆಡಿ ಮಾಡ್ಕೋತೀವಲ್ಲ ರೀ, ಆ ರೀತಿಯಾಗಿ ಪಾಕ ಬರೋಕೆ ಚಾಲು ಆಗತ್ತೆ ರೀ ಅದು. ಈಗ ನಾವು ಆಫ್ ಮಾಡ್ಕೊಂಡ್ಮೇಲೆ ಕೂಡ ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡು ಕೈ ಬಿಟ್ಟೆ ನೋಡಿರಿ. ಒಂದೇ ಸೆಕೆಂಡ್ ನಾನು ನಿಮ್ಗೆ ಬಿಟ್ಟು ತೋರ್ಸಾಕತ್ತೀನಿ ನೋಡಿರಿ ಯಾವ ರೀತಿಯಾಗಿ ನಮ್ದು ರೆಡಿ ಆಯಿತು ಅಂತ. ಈಗ ನೋಡಿರಿ, ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ ನಿಮಗೆ. ಇಲ್ಲಿ ನೋಡಿರಿ, ಇಷ್ಟು ಪರ್ಫೆಕ್ಟಾಗಿ ಮೃದು ಆಗತ್ತೆ ರೀ. ಈಗ ಅದನ್ನು ನಾನಿಲ್ಲೇ ಪ್ಲೇಟಿಗೆ ಹಾಕ್ಕೊಂಡೇನಿ ರೀ. ಅದು ಫುಲ್ಲು ಡ್ರೈ ಆದಮೇಲೆ ಈ ಕಲರ್ ಬರ್ತೈತೆ ರೀ. ಅದು ಭಾಳ ಸ್ಮೂತ್ ಇರ್ತೈತೆ ರೀ. ಪರ್ಫೆಕ್ಟಾಗಿರುವಂಥ ಬೋರಾ ಸಕ್ಕರೆ ಮಾಡುವ ಟಿಪ್ಸ್ ಟ್ರಿಕ್ಸ್ ಆ ಟೆಕ್ನಿಕ್ ಎಲ್ಲ ಅರ್ಥ ಆಯಿತು ಅನ್ಕೊಳಕತ್ತೀನಿ ರೀ. ಈಗ ನೋಡಿರಿ, ಇಷ್ಟು ಉಂಡೆ ಉಂಡೆ ಇದ್ದರೂ ಕೂಡ ನಾವು ಪ್ರೆಸ್ ಮಾಡಿದ್ರೆ ಎಷ್ಟು ಸ್ಮೂತ್ ಐತೆ ನೋಡಿರಿ. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡ್ಬೇಕಂತ ಹೇಳಿ ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಇಲ್ಲಿ ಮುಗಿಸ್ತಾ ಇದ್ದೀನಿ. Thanks for watching. Bye.